ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ತುಂಬ ಈಸಿಯಾಗಿ 10 ನಿಮಿಷದಲ್ಲಿ ಸೀರೆ ಉಡ್ಸೋದನ್ನು ಹೇಳ್ಕೊಡ್ತೀನಿ. ಸೀರೆನ ಹೀಗೆ ಅರ್ಧ ಭಾಗಕ್ಕೆ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡಿದ್ದ ನಂತರ ಫುಲ್ಲು ಸೀರೆನ ಅರ್ಧ ಭಾಗಕ್ಕೆ ಒಂದೇ ಸಮ ಬರೋ ರೀತಿ ಒಂದು ಟೇಬಲ್ ಮೇಲೆ ಹಾಕ್ಕೊಂಡು ಈ ರೀತಿ ರೆಡಿ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮಂಚದ ಮೇಲೆ ಹಾಕೋಕ್ಕೆ ಹೋಗಬೇಡಿ. ಮತ್ತು ಸೀರೆಯಲ್ಲಿ ನಾನು ಬ್ಲೌಸ್ ಪೀಸ್ ತೆಗ್ದಿದ್ದೀನಿ. ಕೆಲವ್ರು ತೆಗಿತಾರೆ, ಕೆಲವ್ರು ತೆಗಿಯಲ್ಲ. ನಾನು ಪ್ರತಿ ಸಾರಿ ಸೀರೆಯಲ್ಲಿ ಬ್ಲೌಸ್ ಪೀಸ್ ತೆಗ್ದೇ ಇಡೋದು. ಈ ರೀತಿ ಅರ್ಧ ಭಾಗಕ್ಕೆ ಮಡ್ಚ್ಕೊಂಡು ಈ ರೀತಿ ಪೂರ್ತಿ ಮಾಡಿದ್ಮೇಲೆ ಒಂದು ಸೈಡ್ ತೊಗೊಳ್ಳಿ. ಒಂದು ಸೈಡ್ ತೊಗೊಂಡು 1 ಮೀಟರಷ್ಟು ಬಟ್ಟೆನ ಬಿಟ್ಕೊಳ್ಳಿ. ಬಿಟ್ಕೊಂಡು ಈಗ ನಿಧಾನಕ್ಕೆ ಪ್ಲೇಟ್ಸ್ನ ಮಾಡ್ಕೊಂಡೋಗಿ ನಿಮಗೆ ಯಾವ ಸೈಜಿಗೆ ಬೇಕೋ, ಚಿಕ್ಕದಾಗಿ ಬೇಕಂದರೆ ಚಿಕ್ಕದಾಗಿ ಮಾಡ್ಕೊಳ್ಳಿ, ದೊಡ್ಡದಾಗಿ ಬೇಕಂದರೆ ದೊಡ್ಡದಾಗಿ ಮಾಡ್ಕೊಳ್ಳಿ. ನಿಮ್ಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಮಾಡ್ಕೊಳ್ಳಿ. ಇಲ್ಲ ಯಾರಾದರೂ ಮನೇಲಿ ಹೆಲ್ಪಿಗಿದ್ದರೆ ಕರ್ಕೊಂಡು ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಇಟ್ಕೊಂಡು ಮಾಡಿದ್ರೆ ಇನ್ನೂ ಈಸಿ ಆಗುತ್ತೆ. ನಾನಿಲ್ಲಿ ಒಬ್ರಿಗೆ ಮಾಡೋದು ಥರ ತೋರಿಸ್ತಿದ್ದೀನಿ. ಈ ರೀತಿ ಮಾಡಿಕೊಂಡು ಇನ್ನೂ ಒಂಥರ ಬೇಕಂದರೆ ಮಾಡ್ಬೋದು. ಈ ಥರ ಮಡಚಿ ಆದರೂ ಮಾಡ್ಬೋದು, ಅಥವಾ ಈ ನೆರಿಗೆ ಹುಯ್ತಾರಲ್ಲ ಸೀರೆಗೆ, ಅದೇ ರೀತಿ ಹಿಂಗೆ ಕೈಯಲ್ಲಿ ನೆರಿಗೆ ಹುಯ್ದು ಸಮೇತ ಮಾಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ ನೆರಿಗೆ ಹುಯ್ದ್ರೂ ಕೂಡ. ನಾನು ಯಾವುದೇ ಸೇಫ್ಟಿ ಪಿನ್ ಆಗಲಿ ಅಥವಾ ಬಟ್ಟೆ ಕ್ಲಿಪ್ ಆಗಲಿ ಯೂಸ್ ಮಾಡ್ತಿಲ್ಲ. ಗುಂಡು ಪಿನ್ನು ಏನೂ ಯೂಸ್ ಮಾಡ್ದಲೇ ತೋರಿಸ್ತಿದ್ದೀನಿ. ಯಾಕೆ ಅಂದರೆ ನನಗೆ ಇಷ್ಟ ಆಗಲ್ಲ. ನಿಮಗೆ ಇಷ್ಟ ಆಗೋದಿದ್ರೆ ನಿಮ್ಗೆ ಸೇಫ್ಟಿ ಪಿನ್ ಅದನ್ನೆಲ್ಲ ಯೂಸ್ ಮಾಡ್ಕೊಳ್ಳಿ. ಹಾಗೆ ಕ್ಲೀನಾಗಿ ಬರುತ್ತೆ ಸೀರೆ, ಜಾರೋದಿಲ್ಲ. ಅದು ನಾವು ಉಡ್ಸೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ. ಈ ರೀತಿ ಮಾಡಿಕೊಂಡು ಒಂದು ದಾರದಿಂದ ಅದನ್ನು ಕಟ್ಕೊಳ್ಳಿ. ನಾನು ದಾರ ಯೂಸ್ ಮಾಡೋದಿಲ್ಲ, ಲೇಸ್ ಬ್ಲೌಸಿಗೆ ಹಾಕುವಂಥ ಲೇಸು ಆ ಥರದ್ದು ಯೂಸ್ ಮಾಡ್ತೀನಿ. ಚೊಂಬಿಗೆ ಕಡ್ಡಿ ಕಟ್ಟೋದಕ್ಕೆ ಕೂಡ ನಾನು ಲೇಸನ್ನು ಯೂಸ್ ಮಾಡಿದ್ದೀನಿ. ತೋರಿಸ್ತೀನಿ ನಿಮಗೆ ಅದನ್ನು ಮುಂದೆ. ಈ ಥರ ಲೇಸ್ನ ಬಿಗಿಯಾಗಿ ನೆರಿಗೆ ಎಲ್ಲ ಸೇರಿಸಿ ಬರೋ ರೀತಿ, ನೆರಿಗೆ ಬಿಟ್ಕೊಳ್ದೇ ಇರೋ ರೀತಿ ಟೈಟಾಗಿ ಕಟ್ಕೊಳ್ಳಿ. ಕಟ್ಕೊಂಡು ಅದನ್ನು ಒಂದು ಸೈಡಲ್ಲಿ ಇಟ್ಕೊಳ್ಳಿ. ನಿಮಗೆ ಇದು ತುಂಬ ಈಸಿ ಅನಿಸುತ್ತೆ, ಒಂದು ಸರಿ ಉಡ್ಸಿ ನೋಡಿ, ಫೇಲ್ ಆಗೋದಿಲ್ಲ. ನಾನು ಹೇಳಿದ್ನಲ್ಲ, ಈ ರೀತಿ ಅಕ್ಕಿ ತುಂಬಿಟ್ಕೊಂಡು ಕಡ್ಡಿನ ಕಟ್ಟಿ ಇಟ್ಕೊಂಡಿದ್ದೀನಿ. ನಾನು ನಿಮಗೆ ತೋರ್ಸೋದಕ್ಕೆ ಅಂತ ಸ್ಟೀಲ್ ಬಿಂದಿಗೆ ಯೂಸ್ ಮಾಡಿದ್ದೀನಿ. ನೀವು ತಾಮ್ರದ ಬಿಂದಿಗೆ ಯೂಸ್ ಮಾಡಿ, ಮನೇಲಿದ್ದರೆ ಯೂಸ್ ಮಾಡಿ, ಇಲ್ಲ ಸ್ಟೀಲ್ದಿದ್ದರೆ ಅದೇ ಯೂಸ್ ಮಾಡಿ. ಅದಕ್ಕೆ ಅಕ್ಕಿ ಹಾಕಿ, ಅದ್ರ ತುಂಬ ಅಕ್ಕಿ ಹಾಕಿ. ಇಲ್ಲ ಬಿಂದಿಗೆ ಸ್ವಲ್ಪ ದೊಡ್ಡದಿದೆ ನಿಮ್ಮ ಮನೇಲಿ ಅಂದರೆ ಒಂದು ಮುಕ್ಕಾಲು ಭಾಗದಷ್ಟು ಅಕ್ಕಿ ಹಾಕಿ 5 ಥರ ಹಣ್ಣು ಹಾಕಿದ್ರೆ ಅದರೊಳಗೆ ತುಂಬಾ ಒಳ್ಳೆಯದು.
ನಾನು ಇವಾಗ ಅದಕ್ಕೆ ಡಬಲ್ ಸೈಡ್ ಟೇಪ್ ಗಮ್ಮನ್ನು ಹಾಕ್ತಿದ್ದೀನಿ. ಮೇಲ್ಗಡೆ ಚೊಂಬು ಪರ್ಫೆಕ್ಟಾಗಿ ಕುತ್ಕೊಂಡು ಜಾರದೇ ಇರಲಿ ಅನ್ನೋ ಕಾರಣಕ್ಕೆ ಅದನ್ನ ಇಟ್ಮೇಲೆ ನಾನಿಲ್ಲಿ ತಾಮ್ರದ ತಮಗೆ ಇಟ್ಟು ತೋರಿಸ್ತಿದ್ದೀನಿ. ನೀವು ಮನೇಲಿ ಬೆಳ್ಳಿದಿದ್ದರೆ ಬೆಳ್ಳಿದು ನೋಡಿ, ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ಇಡಿ. ಅದಕ್ಕೆ ಕಳಶದಕ್ಕೆ ಏನೇನು ಐಟಮ್ಸ್ ಹಾಕಬೇಕು ಅಂತ ನಿಮಗೆ ನಾನು ನಾಳೆ ಹೇಳ್ತೀನಿ ಇನ್ನೊಂದು ವಿಡಿಯೋದಲ್ಲಿ, ಯಾಕೆಂದರೆ ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ. ಈ ಥರ ಮಡಚ್ಬಿಟ್ಟು ನೆರಿಗೆ ಎಲ್ಲ ಒಳಗಡೆ ಹೋಗಬೇಕು. ಮೇಲೆ ಕಟ್ಟಿದ ಭಾಗ ಹಿಂಗೆ ಹೊರಗಡೆ ಒಳಗಡೆ ಹೋಗೋ ರೀತಿ ಮಡಚಿ ಹಿಂಗೆ ಹಿಂಭಾಗಕ್ಕೆ ಟೈಟಾಗಿ ಎಳೆದು ಎಷ್ಟು ಸಾಧ್ಯನೋ ಅಷ್ಟು ಟೈಟಾಗಿ ಎಳೆದು ಕಟ್ಟಿ, ಬಿಚ್ಕೊಬಾರ್ದು. ಅದು ನೋಡಿ, ನಾನು ನಿಮಗೆ ಕಾಣಿಸ್ತಿಲ್ಲ ಅನ್ನೋ ಕಾರಣಕ್ಕೆ ಈ ಕಡೆ ತಿರುಗಿಸ್ತಿದ್ದೀನಿ ನೋಡಿ. ಹಿಂಗೆ ಎರಡೂ ಕಡೆ ಬರೋ ರೀತಿ ಟೈಟಾಗಿ ಕಟ್ಟಿ. ಮತ್ತು ನೀವು ಯಾವಾಗಲೇ ಆಗಲಿ ಕಡ್ಡಿನ ಬೇರೆ ಬೇರೆದೆಲ್ಲ ಯೂಸ್ ಮಾಡೋದಕ್ಕೆ ಹೋಗ್ಬೇಡಿ. ಕೋಲಾಟಕ್ಕೆ ಆ ಥರದ್ದು ಬರುತ್ತಲ್ಲ, ಆ ಥರದ್ದಾದರೆ ಒಳ್ಳೆಯದು ಅಂದ್ಕೊತೀನಿ. ತೀರಾ ಆ ಥರದ್ದಿಲ್ಲ ಅಂದರೆ ಸ್ಕೇಲು ಆ ಥರದ್ದನ್ನು ಯೂಸ್ ಮಾಡ್ಕೊಬೋದು ನೀವು. ಕಡ್ಡಿ ಕಟ್ಟಲಿಲ್ಲ ಅಂದರೂ ಕೂಡ ಈ ಥರ ನಾನು ಹೇಳ್ಕೊಟ್ಟಿರೋ ರೀತಿ ಆದರೆ ಆ ಥರ ಕಡ್ಡಿ ಅವಶ್ಯಕತೆ ಕೂಡ ಇರೋದಿಲ್ಲ. ಏನಂದರೆ ನಿಮ್ಗೆ ಈಸಿ ಆಗಲಿ ಅನ್ನೋ ಕಾರಣಕ್ಕೆ ನಾನು ಕಡ್ಡಿನ ಕಟ್ಟಿ ತೋರಿಸ್ತಿದ್ದೀನಿ. ನೀವು 1 ಮೀಟರ್ ಬಟ್ಟೆ ಬಿಟ್ಕೊಂಡಿರ್ತೀರ ಅಲ್ವಾ, ಅದನ್ನು ಈಗ ಮುಂಭಾಗಕ್ಕೆ ತೊಗೊಳ್ಳಿ. ಮುಂಭಾಗಕ್ಕೆ ತೊಗೊಂಡು ನಿಮಗೆ ನೋಡಿ ಎಷ್ಟು ಪ್ಲೇಟ್ಸ್ ಬೇಕು ನೋಡಿಕೊಂಡು ಮಾಡ್ಕೊಳ್ಳಿ. ಚಿಕ್ಕದು ಬೇಕಂದರೆ ಚಿಕ್ಕದು, ದೊಡ್ಡ ಅಗಲ ಬೇಕಂದರೆ ಅಗಲ, ಆ ಥರ ಮಾಡ್ಕೊಳ್ಳಿ. ಮತ್ತು ಲಕ್ಷ್ಮಿ ಯಾವತ್ತೂ ಕೂತಿರೋ ಥರನೇ ಇರಬೇಕು, ನಿಂತ್ಕೊಂಡಿರೋ ಥರ ಇರಬಾರ್ದು. ಅದಕ್ಕೆ ನೀವು ಕೆಲವರು ನೋಡಿ ತುಂಬ ಹೈಟ್ ಮಾಡಿಬಿಟ್ಟಿರ್ತಾರೆ, ಕೆಳಗಡೆ ಬಾಕ್ಸ್ ಇಡೋದಂತೆ, ಮತ್ತು ಕಬ್ಬಿಣದ ರೆಡಿ ಸ್ಟ್ಯಾಂಡ್ ಬರುತ್ತಲ್ಲ ಆ ಥರದ್ದು ಇಡೋದು, ಆ ಥರದ್ದೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಕಬ್ಬಿಣದ್ರ ಮೇಲೆ ಯಾವತ್ತೇ ಆಗಲಿ ಲಕ್ಷ್ಮಿನ ಕೂರಿಸ್ಬಾರ್ದು. ಈ ಥರ ಒಂದು ಬಿಂದಿಗೆ ಇಟ್ಟರೆ ಸಾಕಾಗುತ್ತೆ. ಕೂತಿರೋ ಥರ ತುಂಬ ಲಕ್ಷಣವಾಗಿ ಕಾಣುತ್ತೆ. ಕೆಳಗಡೆಗೆ ಬೇಕಾದ್ರೆ ಒಂದು ಸ್ಟಡಿ ಟೇಬಲ್ ಇರುತ್ತಲ್ಲ ಮಕ್ಳದ್ದು, ಅದನ್ನು ಹಾಕಿ ಒಂದು ಬಿಳಿ ವಸ್ತ್ರನ ಏನಾದರೂ ಹಾಕಿ ಬೇಕಾದ್ರೆ ನೀವು ಅದ್ರ ಮೇಲೆ ಹಣ್ಣುಗಳನ್ನ ಇಟ್ಕೊಬೋದು, ಚೆನ್ನಾಗಿ ಕಾಣುತ್ತೆ. ಅದು ಸ್ಟಡಿ ಟೇಬಲ್ ಇಟ್ಟರೆ ಟೀಪೈ ಎಡೆ ಕರೆಕ್ಟು ಸೈಜು ಮ್ಯಾಚ್ ಆಗುತ್ತೆ. ಈ ಥರ ಕಟ್ಟಿದ್ದಾದಮೇಲೆ ಅಲ್ಲಿಗೆ ಲೇಸೋ ಅಥವಾ ಡಾಬೋ ಏನಾದರೂ ಕಟ್ಕೊಳ್ಳಿ. ನಾನು ಕಟ್ಟಲ್ಲ, ನಾನು ನನ್ನ ಮನೇಲಿ ಮಾಡಬೇಕಾದ್ರೂ ನಾನು ಯಾವತ್ತೂ ಕಟ್ಟೋದಿಲ್ಲ. ಅಲ್ಲಿಗೆ ಮತ್ತೆ ನೆರಿಗೆ ಎಲ್ಲ ಕೂಡಿಸಿದಾದ್ರೆ ಸೇಫ್ಟಿ ಪಿನ್ ಬೇಕಾದ್ರೆ ನಿಮಗೆ ಹಾಕ್ಕೊಳ್ಳಿ. ನಾನೇನು ಸೇಫ್ಟಿ ಪಿನ್ನು ಯೂಸ್ ಮಾಡೋದಿಲ್ಲ. ನೋಡಿ, ನಿಮಗೆ ಇಲ್ಲ ನನಗೆ ಬೇಕು ಜಾರುತ್ತೆ ಅನ್ನೋದಾದರೆ ಹಾಕಿ. ನಾನಿಲ್ಲಿ ನಿಮಗೆ ತಕ್ಷಣ ತೋರಿಸೋದಕ್ಕೆ ಮಾಮೂಲಿ ಇದ್ರ ಮುಖವಾಡ ಇಟ್ಟು ತೋರಿಸ್ತಿದ್ದೀನಿ. ನೀವು ಬೆಳ್ಳಿ ಮುಖವಾಡಕ್ಕೆ ಅಲಂಕಾರ ಮಾಡಿ ಇಟ್ಕೊಂಡು ಹಾಕಿ.
ಮತ್ತು ಬ್ಲೌಸ್ ಪೀಸ್ಗೆ ಬಳೆ ಹಾಕೋದು ಹೆಂಗೆ ಅಂತ ತೋರಿಸ್ತೀನಿ. ಒಂದೇ ಸೈಜಿಂದು ಎರಡು ಗ್ಲಾಸ್ ತೊಗೊಳ್ಳಿ. ಹಿಂಗೆ ಮಧ್ಯಕ್ಕೆ ಬ್ಲೌಸ್ ಪೀಸ್ನ ಮಡಚಿ, ಎರಡು ಬಾರ್ಡರ್ ಸೈಡ್ ಒಂದೇ ಕಡೆ ಬರೋ ಥರ ಮಡಚಿ ಅರ್ಧ ಭಾಗಕ್ಕೆ ಲೋಟನ ಅದರೊಳಗಡೆ ಇಟ್ಬಿಟ್ಟು ಸುತ್ತಬಿಡಿ. ಈ ಕಡೆ ಗ್ಲಾಸ್ನ ಇಟ್ಬಿಟ್ಟು ಸುತ್ತಬಿಟ್ಟು ಮಿಕ್ಕಿದ್ದು ಈ ಕಡೆ ಒಂದು ಸ್ವಲ್ಪ ಇರುತ್ತಲ್ಲ, ಅದನ್ನು ಬಟ್ಟೆ ಎಲ್ಲ ಲೋಟದೊಳಗಡೆ ಹೋಗೋ ರೀತಿ ಫೋಲ್ಡ್ ಮಾಡಿ ಅದನ್ನು. ಮತ್ತು ನಿಮಗೆ ಬಳೆ ಹಾಕ್ಕೊಳ್ಳಿ. ಒಂದು ಡಜನ್ ಬೇಕಾದ್ರೆ ಡಜನ್ ಹಾಕ್ಕೊಳ್ಳಿ, ಎರಡು ಡಜನ್ ಬೇಕಂದರೆ ಎರಡು ಡಜನ್ ಹಾಕ್ಕೊಳ್ಳಿ. ವೆಯ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಒಂದೇ ಡಜನ್ನ ಹಾಕಿ ತೋರಿಸ್ತಿದ್ದೀನಿ. ನಿಮ್ಮ ಇಷ್ಟ, ಎಷ್ಟಾದರೂ ಹಾಕ್ಕೊಳ್ಳಿ. ಹಾಕ್ಕೊಂಡು ಮತ್ತೆ ಇನ್ನೊಂದು ಗ್ಲಾಸ್ನ ತೊಗೊಂಡು ಅಲ್ಲಿ ಬ್ಲೌಸ್ ಪೀಸ್ ಒಳಗಡೆ ಇಟ್ಟು ಮತ್ತು ಅದೇ ರೀತಿ ಬಟ್ಟೆನ ಅದರೊಳಗಡೆ ಫೋಲ್ಡ್ ಮಾಡಿ ಕ್ಲೀನಾಗಿ ಪ್ಯಾಕ್ ಮಾಡ್ಕೊಳ್ಳಿ. ನಂತರ ನ್ಯೂಸ್ ಪೇಪರ್ ತೊಗೊಳ್ಳಿ. ಏಕೆ ಅಂದರೆ ಸಿಲ್ಕ್ ಇರುತ್ತೆ ಅಲ್ವಾ, ಬಟ್ಟೆ ಜಾರುತ್ತೆ ಅನ್ನೋ ಕಾರಣಕ್ಕೆ ಹೇಳ್ತಿದ್ದೀನಿ. ಆ ಗ್ಲಾಸ್ ಒಳಗಡೆ ಒಂದು ಸ್ವಲ್ಪ ಈ ಕಡೆ ಸ್ವಲ್ಪ ಆ ಕಡೆ ಸ್ವಲ್ಪ ನ್ಯೂಸ್ ಪೇಪರನ್ನು ಸಣ್ಣದಾಗಿ ಈ ಥರ ರೌಂಡ್ ಮಾಡಿಬಿಟ್ಟು ಹಿಂಗೆ ಒಳಗಡೆ ಹಿಂಗೆ ಅದ್ಮಿ, ಅದು ಕ್ಲೀನಾಗಿ ಫಿಟ್ಟಾಗಿ ಕುತ್ಕೊಳ್ಳುತ್ತೆ. ನೀವು ತೆಗೆಯೋವರೆಗೂ ಕೂಡ ಅದು ಈಚೆ ಬರಲ್ಲ ಗ್ಲಾಸು. ಆ ಥರ ಮಾಡಿದ್ಮೇಲೆ ಎರಡೂ ಕಡೆಗೆ ಇದು ಮಾಡ್ಕೊಳ್ಳಿ, ಬಳೆಗಳನ್ನ ಡಿವೈಡ್ ಮಾಡ್ಕೊಳ್ಳಿ. ಆ ಕಡೆ ಆರು ಈ ಕಡೆ ಆರು ಬರೋ ರೀತಿ ಡಿವೈಡ್ ಮಾಡಿಕೊಂಡು ಅಮ್ಮನವರಿಗೆ ಹಾಕೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಹೂವಿನ ರೇಟು ತುಂಬ ಇರುತ್ತೆ. ಇದನ್ನು ಈ ಥರ ಬಳೆದು ಹಾಕೋದ್ರಿಂದ ಹೂವು ಕೂಡ ತುಂಬ ಜಾಸ್ತಿ ಬೇಕಾಗೋದಿಲ್ಲ, ತುಂಬ ಲಕ್ಷಣವಾಗಿ ಕಾಣಿಸುತ್ತೆ. ನೋಡಿ, ತೋರಿಸ್ತೀನಿ ನಿಮಗೆ. ನಾನು ಏನು ಅಲಂಕಾರ ಮಾಡ್ದೇ ತೋರಿಸ್ತೀನಿ ಎಷ್ಟು ಲಕ್ಷಣವಾಗಿ ಕಾಣುತ್ತೆ ಅಂತ. ಇನ್ನು ನೀವು ಅಲಂಕಾರ ಮಾಡಿಕೊಂಡಾಗ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ರೀತಿ ಮಾಡಿಕೊಂಡು ತೋರಿಸ್ತೀನಿ ನೋಡಿ ಹೇಗೆ ಬಂದಿದೆ ಅಂತ.
ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗೋಣ.